ಹೇ ಹಾಯ್, ನಾನು ಈ ವಿಡಿಯೋದಲ್ಲಿ ಒಬ್ಬನೇ ಯಾಕೆ ನಿರ್ಧಾರ ತಗೋಬಾರ್ದು ಕೆಲವೊಂದು ಸಂದರ್ಭಗಳಲ್ಲಿ, ಅದು ಈ ನಮ್ಮ ಒಂದು ನಿಜ ಜೀವನದಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವರು ಒಬ್ಬರೇ ನಿರ್ಧಾರ ತೆಗೆದುಕೊಂಡು ಏನೇನೋ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಸೊ ಬಟ್ ನಾನು ಯಾಕೆ ಒಬ್ಬನೇ ಸಡನ್ ನಿರ್ಧಾರ ತಗೊಂಡು ಇಷ್ಟ ಬಂದಾಗೆಲ್ಲ ಮಾಡಬಾರ್ದು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾತಾಡ್ತೀನಿ. ನೋಡಿ, ನಿಮಗೆ ಕರೋನಾ ಟೈಮಲ್ಲಿ ಏನೆಲ್ಲ ನಡೀತು ಅಂತ ನಿಮಗೆ ಜ್ಞಾಪಕ ಇರುತ್ತೆ. ಕರೋನಾ ಬಂದು ಎಷ್ಟೋ ಜನ ಸತ್ತೋಗ್ಬಿಟ್ರು ಅಲ್ವಾ? ಸೊ ಅಂಥ ಟೈಮಲ್ಲಿ ಕರ್ನಾಟಕ ಗೌರ್ಮೆಂಟ್ ಏನು ಮಾಡ್ತು, ಕೆಲವೊಂದು ಕಾನೂನುಗಳನ್ನು ಮಾಡ್ತು. ಆದರೆ ಕೆಲವೊಂದು ಕಾನೂನುಗಳು ಜನರಿಗೆ, ಪಬ್ಲಿಕ್ಕಿಗೆ ಇಷ್ಟ ಆಗಲಿಲ್ಲ. ಸ್ಟ್ರೈಕ್ ಮಾಡಿದ್ರು, ರಿವರ್ಸ್ ಆದರು, ರೊಚ್ಚಿಗೆದ್ದರು. ಅವಾಗ ಏನು ಮಾಡ್ತು ಗೌರ್ಮೆಂಟು, ಕಾನೂನನ್ನು ಸ್ವಲ್ಪ ಚೇಂಜ್ ಮಾಡ್ತು. ಅದೊಂದು ಎಕ್ಸಾಂಪಲ್. ಈ ಥರ ಬಹುಶಃ ಹಿಂದೆ ನಡೆದಿರ್ತವೆ. ಇದರ ಅರ್ಥ ಏನು ಅಂತಂದರೆ, minister, C M, P M ಅಂದ ತಕ್ಷಣವೇ ಅವ್ರಿಗೂ ಎಲ್ಲ ಗೊತ್ತಿರಲ್ಲ. ನಾನು ಪ್ರೀವಿಯಸ್ ಅಂದರೆ ಹಿಂದಿನ ವಿಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ನೂರಕ್ಕೆ ನೂರು ಪರ್ಫೆಕ್ಟು, ನೂರಕ್ಕೆ ನೂರು ಎಲ್ಲ ಗೊತ್ತಿರೋದು ಅಂದರೆ ಅದು ದೇವ್ರಿಗೊಬ್ಬನಿಗೆ, ಬೇರೆ ಯಾರಿಗೂ ನೂರಕ್ಕೆ ನೂರು ಎಲ್ಲ ಗೊತ್ತಿರಲ್ಲ. ಪ್ರಪಂಚ ದೊಡ್ಡದು, ನಾಲೆಜ್ ದೊಡ್ಡ ಸಮುದ್ರ ಇದ್ದಂಗೆ. ನಾಲೆಜ್ ಅಂತ ಬಂದಾಗ ದೊಡ್ಡ ಸಮುದ್ರ ಇದ್ದಂಗೆ, ಎಲ್ರಿಗೂ ಎಲ್ಲ ಗೊತ್ತಿರಲ್ಲ. ಓಕೆ, ಸೊ ಅದೊಂದು ಏನು ಅರ್ಥ ಆಗುತ್ತೆ. ಏನು ಆ ಒಂದು ಕರೋನಾ ಟೈಮ್ ಎಕ್ಸಾಂಪಲಿಂದ ನಮಗೆ ಒಂದು ಅರ್ಥ ಆಗುತ್ತೆ. ಎಮ್ ಎಲ್ ಎ ಮಿನಿಸ್ಟರು ಅವ್ರಿಗೂ ಕೂಡ ನೂರಕ್ಕೆ ನೂರು ಎಲ್ಲ ಗೊತ್ತಿರಲ್ಲ. ಒಬ್ಬರೇ ನಿರ್ಧಾರ ತಗೋಬಾರ್ದು, ಇನ್ನೊಬ್ಬರ ಜೊತೆ ಡಿಸ್ಕಸ್ ಮಾಡಬೇಕು, ಮಾಡಿ ನಿರ್ಧಾರ ತಗೋಬೇಕು. ಅದೇ ರೀತಿ ಸಿ ಎಮ್ ಪಿ ಎಮ್ ಆಗ್ಬೋದು, ಚೀಫ್ ಮಿನಿಸ್ಟರ್ ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ಅವರು ಕೂಡ ಏನಾದರೂ ಒಂದು ಕಾನೂನು ಮಾಡಬೇಕು, ಏನಾದರೂ ಒಂದು ಅನೌನ್ಸ್ಮೆಂಟ್ ಮಾಡಬೇಕು ಅಂತಂದರೆ ಮೊದಲು ಏನು ಮಾಡ್ತಾರೆ, ಎಮ್ ಎಲ್ ಎ ಮಿನಿಸ್ಟರ್ಸು ಎಲ್ಲರ ಜೊತೆ ಮೀಟಿಂಗ್ ಕರೀತಾರೆ. ಮೀಟಿಂಗ್ ಕರೆದು ಡಿಸ್ಕಸ್ ಮಾಡಿ ಕೊನೆ ತೀರ್ಮಾನ ತಗೊಂಡು ಫೈನಲ್ ಕನ್ಕ್ಲೂಷನ್ಗೆ ಬರ್ತಾರೆ, ಆಮೇಲೆ ಅನೌನ್ಸ್ ಮಾಡ್ತಾರೆ. ಯಾಕೆ ಅಂದರೆ ಸಿ ಎಮ್ಮು ಪಿ ಎಮ್ ಅಂದ ತಕ್ಷಣ ಅವ್ರಿಗೂ ನೂರಕ್ಕೆ ನೂರು ಎಲ್ಲ ಗೊತ್ತಿರಲ್ಲ. ಈ ಎಮ್ ಎಲ್ ಎ ಮಿನಿಸ್ಟರ್ ಜೊತೆ ಡಿಸ್ಕಸ್ ಮಾಡಿದಾಗ ಅವರಲ್ಲಿ ಏನೋ ಒಂದು ನಾಲೆಡ್ಜ್ ಇರುತ್ತೆ, ಒಬ್ಬೊಬ್ರು ಒಂದೊಂದು ಐಡಿಯಾಸ್ ಕೊಡ್ತಾರೆ, ಒಬ್ಬೊಬ್ಬರು ತಮ್ಮ ಅಭಿಪ್ರಾಯವನ್ನು ಹೇಳ್ತಾರೆ. ಎಲ್ಲವನ್ನು ಥಿಂಕ್ ಮಾಡಿ ಅನಲೈಸ್ ಮಾಡಿ ಫೈನಲ್ ಕನ್ಕ್ಲೂಷನ್ಗೆ ಬರ್ತಾರೆ. ಅದೇ ರೀತಿ C M P M A ಹಂಗಿರಬೇಕಾದ್ರೆ ಇನ್ನು ಕಾಮನ್ ಪೀಪಲ್ ಕೂಡ ಅದೇ ರೀತಿ ಮೂವ್ ಆಗಬೇಕು. ಅಂದರೆ ನೀವು ಏನಾದರೂ ಒಂದು ಸಮಾಜಕ್ಕೆ ಅಥವಾ ಒಂದು ಪಬ್ಲಿಕ್ಕಿಗೆ, ಒಂದು ಗ್ರೂಪ್ಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಕಾನೂನು ಮಾಡಬೇಕಾದ್ರೆ, ಏನಾದರೂ ಒಂದು ಅನೌನ್ಸ್ಮೆಂಟ್ ಅಥವಾ ಇನ್ನೇನಾದರೂ ಅರೇಂಜ್ಮೆಂಟ್ ಮಾಡಬೇಕು ಅಂತ ಬಂದಾಗ, ಈ ಕಾಮನ್ ಪೀಪಲ್ ಅಂತ ಬಂದಾಗ ಒಬ್ಬನೇ ನಿರ್ಧಾರ ತಗೋಬಾರ್ದು, ಓಕೆನಾ? ನನ್ನ ನಿರ್ಧಾರನೇ ಫೈನಲ್, ಪ್ರತಿಯೊಬ್ಬರು ನನ್ನ ಮಾತು ಕೇಳಲೇಬೇಕು. ಆ ಥರ ಬಲವಂತದಿಂದ ಬೇರೆಯವ್ರಿಗೆ ಬಲವಂತದಿಂದ ಅವನ್ನ ಕರೆಯೋದು ಈ ಥರ ಎಲ್ಲ ಮಾಡಬಾರ್ದು. ಬಲವಂತದಿಂದ ಬೇರೆಯವ್ರನ್ನ ಫೋರ್ಸ್ ಮಾಡೋದು, ಲೈಕ್ ಈ ಥರ ಈ ಥರ ಮಾಡ್ತಾಯಿದ್ವಿ, ನಾನು ಹೇಳಿದ್ದನ್ನು ನೀವು ಫಾಲೋ ಮಾಡಬೇಕು, ಹಂಗೆಲ್ಲ ಮಾಡಬಾರ್ದು. ಯಾಕೆ ಅಂದರೆ ಒಬ್ಬ ಮನುಷ್ಯ ಅಂದಮೇಲೆ ಈಗ ತಾನೇ ಹೇಳಿದೆ, ನೂರಕ್ಕೆ ನೂರು ಎಲ್ಲ ಗೊತ್ತಿರಲ್ಲ. ಒಂದು ಹತ್ತು ಜನರ ಅಭಿಪ್ರಾಯ ತೊಗೋಬೇಕು, ಒಂದು ಹತ್ತು ಜನರ ಡಿಸ್ ಹತ್ತು ಜನರ ಜೊತೆ ಡಿಸ್ಕಸ್ ಮಾಡಬೇಕು. ಹತ್ತು ಜನ ಹೇಳ್ ಏನು ಹೇಳ್ತಾರೆ ಒಂದು ಸ್ವಲ್ಪ ಕೇಳಬೇಕು, ಥಿಂಕ್ ಮಾಡಬೇಕು, ಅನಲೈಸ್ ಮಾಡಬೇಕು. ಯಾಕೆ ಅಂದರೆ ಈ ಹತ್ತು ಜನ ಬಂದಾಗ ಒಬ್ಬೊಬ್ರು ಒಂಥರ ಇರ್ತಾರೆ, ಒಬ್ಬೊಬ್ಬರ ಲೈಫ್ ಸ್ಟೋರಿ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರ ನಾಲೆಡ್ಜು ಒಂದೊಂದು ಥರ ಇರುತ್ತೆ, ಒಬ್ಬೊಬ್ರು ಒಂಥರ ಥಿಂಕ್ ಮಾಡ್ತಾರೆ, ಜೀವನದಲ್ಲಿ ಅನುಭವಗಳು ಡಿಫ್ರೆಂಟ್ ಇರುತ್ತೆ, ಒಬ್ಬ ಪರ್ಸ್ನಲ್ ಲೈಫ್ ಸ್ಟೋರಿ ಅಥವಾ ಇನ್ ಅದ್ರ ಜೊತೆಗೆ ಇನ್ನೂ ಏನೇನೋ ಇರ್ತವೆ ಜೀವನ ಅಂದಮೇಲೆ. ಸೊ ಈ ಥರ ಈ ಥರ ಮಾಡ್ತಾಯಿದ್ವಿ ಅಂತ ನಿಮ್ಮ ಅನಿಸಿಕೆ ಏನು, ನಿಮ್ಮ ಅಭಿಪ್ರಾಯ ಏನು ಹೇಳಿ ಮೊದಲು ಅಂತ ಹೇಳಿದಾಗ ಹತ್ತು ಜನ ಒಬ್ಬೊಬ್ರು ಒಂದು ಅಭಿಪ್ರಾಯ ಹೇಳ್ತಾರೆ. ಎಲ್ಲವನ್ನು ನೀಟಾಗಿ ಒಂದು ಸಲ ಥಿಂಕ್ ಮಾಡಿ, ರಿವ್ಯೂ ಮಾಡಿ, ಅನಲೈಸ್ ಮಾಡಿ, ಓಕೆ, ಇವಾಗ ಏನು ಮಾಡಿದ್ರೆ ಚಂದ, ಒಂದು ವೇಳೆ ಅದು ಮಾಡಬೇಕಾ ಬೇಡವಾ, ಒಂದು ವೇಳೆ ಮಾಡಲೇಬೇಕು ಅಂದರೆ ಯಾವ ಥರ, ಈ ಥರ ನೀಟಾಗೆಲ್ಲ ಥಿಂಕ್ ಮಾಡಬೇಕು. ಹತ್ತು ಜನ ಅಭಿಪ್ರಾಯ ತಗೊಂಡು ಫೈನಲ್ ಕನ್ಕ್ಲೂಷನ್ ಬರಬೇಕು, ಆವಾಗ ಡಿಸೈಡ್ ಮಾಡಬೇಕು. ಅದು ಬಿಟ್ಟು ಹತ್ತು ಜನರ ಅಭಿಪ್ರಾಯನೂ ಕೇಳಲ್ಲ, ಅವರ ಮನಸ್ಸಿನ ಅವರ ಅನಿಸಿಕೆಗೂ ಒಂದು ಬೆಲೆ ಗೌರವ ಇಲ್ಲ. ಬಲವಂತದಿಂದ ಇಷ್ಟ ಇಲ್ಲದಿದ್ದರೂ ಕೂಡ ಹತ್ತು ಜನರನ್ನು ಏನು ಏನೋ ಯಾವುದೋ ಒಂದು ಅರೇಂಜ್ಮೆಂಟ್ ಅಥವಾ ಒಂದು ಅನೌನ್ಸ್ಮೆಂಟ್ ವಿಚಾರಕ್ಕೆ ಬಂದಾಗ ಅವ್ರನ್ನ ಬಲವಂತದಿಂದ ಒಪ್ಸೋಕ್ಕೆ ಟ್ರೈ ಮಾಡೋದು, ಹಿಂಗೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ಈ ಹತ್ತು ಜನಕ್ಕೆ ಒಂಥರ ಏನೋ ಡಿಸ್ಟರ್ಬೆನ್ಸ್, ಕೋಪ ಬರುತ್ತೆ, ಎಮೋಷ್ನಲಿ ಡಿಸ್ಟರ್ಬ್ ಆಗುತ್ತೆ, ಇಷ್ಟ ಇರಲ್ಲ, ಇಂಟ್ರೆಸ್ಟ್ ಇರಲ್ಲ, ಬಲವಂತದಿಂದ ಏನೋ ಒಂಥರ it's like disturbance, ಒಂದು ರೀತಿ ಅನ್ಕಂಫರ್ಟೇಬಲ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಫೋರ್ಸಿಬಲಿ ಏನೋ ಮಾಡ್ದಂಗೆ ಏನೋ ಒಂಥರ ಒಂಥರ ಚೆನ್ನಾಗಿರಲ್ಲ ಅಲ್ವಾ? ಸೊ ಹಾಗಾಗಿ ಬೇರೆಯವ್ರ ಕೋಪ ಬರ್ಬೋದು, ಕೆಲವರು ರಿಯಾಕ್ಟ್ ಕೂಡ ಆಗ್ಬೋದು, ಇನ್ನೇನಾದರೂ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಆಗ್ಬೋದು, ಒಟ್ನಲ್ಲಿ ಏನೋ ಒಂದು ತೊಂದರೆ ಆಗುತ್ತೆ. ಅದಕ್ಕೆ ಲೈಫಲ್ಲಿ ಯಾವತ್ತೂ ಕೂಡ ಬ್ರಿಟಿಷ್ ಥರ ಬದುಕಬೇಕು, ನಾನೇ ಎಲ್ಲ, ನನಗೆಲ್ಲ ಗೊತ್ತು, ನನಗೆ ಬೇರೆ ಅಭಿಪ್ರಾಯ ಬೇಕಾಗಿಲ್ಲ, ನಾನು ಏನು ಹೇಳಿದ್ರೆ ಅದನ್ನ ಬೇರೆಯವ್ರು ನನ್ನ ಮಾತು ಕೇಳಲೇಬೇಕು, ಈ ರೀತಿಯ ಒಂದು ಮೈಂಡ್ಸೆಟ್ ಮನಸ್ಸೇನಿದೆ ಅದನ್ನು ಚೇಂಜ್ ಮಾಡ್ಕೋಬೇಕು. ಹಾಗೆಲ್ಲ ಮಾಡಬಾರ್ದು, ಒಬ್ಬನೇ ನಿರ್ಧಾರ ತಗೋಬಾರ್ದು.
ಹತ್ತು ಜನ ಅಭಿಪ್ರಾಯ ತಗೊಂಡು ನೀಟಾಗಿ ಥಿಂಕ್ ಮಾಡಿ ಅನಲೈಸ್ ಮಾಡಿ ಕೊನೆಯ ತೀರ್ಮಾನ ತಗೊಂಡು ಯಾರಿಗೂ ತೊಂದರೆ ಆಗೋ ರೀತಿಯಲ್ಲಿ, ಪ್ರತಿಯೊಬ್ಬರಿಗೂ ಇಷ್ಟ ಆಗೋ ರೀತಿಯಲ್ಲಿ ತುಂಬ ಚೆನ್ನಾಗಿ ಮಾಡಬೇಕು. ಏನಾದರೂ ಮಾಡಿದ್ರೆ ಅದು ಕಾನೂನು ಆಗ್ಬೋದು, ಅನೌನ್ಸ್ ಅನೌನ್ಸ್ಮೆಂಟ್ ಆಗ್ಬೋದು, ಇಲ್ಲ ಅರೇಂಜ್ಮೆಂಟ್ ಆಗ್ಬೋದು. ಓಕೆ, ಇಲ್ಲ ಅಂದರೆ ಬೇರೆಯವ್ರಿಗೆ ತೊಂದರೆ ಆಗುತ್ತೆ. ಆ ರೀತಿ ಒಂದು ಆಟಿಟ್ಯೂಡ್, ಬಿಹೇವಿಯರ್ ಅದು ಸರಿಯಲ್ಲ. ನಾನೇ ಎಲ್ಲ ಅನ್ನೋದು ಇದೆಯಲ್ಲ, ನಾನು ಹೇಳ್ದಂಗೆ ಎಲ್ಲರೂ ಕೇಳಬೇಕು, ಇಷ್ಟ ಇಲ್ಲದೆ ಇದ್ರೂ ಬಲವಂತದಿಂದ ಎಳ್ಕೊಂಡು ಹೋಗೋದು, ಈ ಥರ ಎಲ್ಲ ಮಾಡಬಾರ್ದು ಲೈಫಲ್ಲಿ. ಓಕೆ, ಸೊ ಈ ವಿಡಿಯೋದಲ್ಲಿ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.